ಈಗೇನೋ ಆಪರೇಷನ್ ಸಿಂಧೂರಕ್ಕೆ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದೀವಿ, ಕಾರಣ ಅವ್ರು ಬಂದು ಅಂಗಲಾಚಿದ್ರು ಅಂತ. ಬಟ್ ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಎಲ್ಲಿ ಒಂದು ಅಣ್ವಸ್ತ್ರಗಳನ್ನ ಶೇಖರಿಸಿಟ್ಟಿದ್ರು ಅಲ್ಲಿಂದ ವಿಕಿರಣಗಳು ರಿಲೀಸ್ ಆಗ್ತದೆ ಅಥವಾ ಲೀಕ್ ಆಗ್ತಾ ಇದೆ, ಲೀಕೇಜ್ ಆಗ್ತದೆ, ಪರಿಣಾಮವಾಗಿ ಒಂದಷ್ಟು ಜನ ಆಸ್ಪತ್ರೆಗೆ ಸೇರುವ ಕೆಲಸಗಳಾಗ್ತಾ ಇದೆ ಅಂತ. ಇದು ಕೂಡ ಸ್ಟೋರಿ ನರೇಟ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಹಿಂಗೆಲ್ಲ ಆದ್ರೆ ಅಗೇನ್ ದುಡ್ಡು ಕೇಳ್ಬೋದಂತೆ ಅವರು ವಿಶ್ವಸಂಸ್ಥೆ ಹತ್ರ, ನಮ್ಮ ಹತ್ರ ಹಿಂಗೆ ಸಮಸ್ಯೆ ಆಗಿದೆ ಅಂತ. ಸೊ ಅವ್ರನ್ನ ಯಾವ್ದ್ರಲ್ಲೂ ನಂಬಕ್ಕಾಗಲ್ಲ. ನಾನು ಹವಾಲ್ದಾರ್ ರಾಘವೇಂದ್ರ ರಾವ್ ಸರ್ನ ಕೇಳ್ತೀನಿ, ಈ ಥರದ ನಾಟಕಗಳು ಕಪಟ ಸುಳ್ಳು ಪಾಕಿಸ್ತಾನಕ್ಕೇನು ಹೊಸದೇನಲ್ಲ. ವಿಶ್ವಸಂಸ್ಥೆ ಬಳಿ ಹಣ ಸಿಗ್ಬೋದು ಅಂದ್ರೆ ಅವ್ರು ಇಂಥದಲ್ಲ ಇಂಥದ್ದು 10 ಸುಳ್ಳು ಬೇಕಾದ್ರೂ ಹೇಳ್ತಾರೆ. ಸೊ ಏನ್ ಅನ್ಸುತ್ತೆ ನಿಮಗೆ, ನಮ್ಮ ಏರ್ ಬೇಸ್ ಡ್ಯಾಮೇಜ್ ಆಗಿದ್ದ ಹತ್ರದಲ್ಲೇ ಅವ್ರೇನೋ ಗೋಡೌನ್ ಇತ್ತು, ಅಲ್ಲಿಂದ ಲೀಕೇಜ್ ಆಗ್ತಾ ಇದೆ ಅಂತ ಮಾಹಿತಿ, ಏನ್ ಅನ್ಸುತ್ತೆ ನಿಮ್ಗೆ?
ಇವಾಗ ಅಲ್ಲಿ it may be of their own mistakes also.
ಹ್ಮ್ ಹ್ಮ್ ಹ್ಮ್
ಕೆಲವು ಸರ್ತಿ ಇಲ್ಲಿ ಭೋಪಾಲ್ನಲ್ಲಿ ಆಗಿತ್ತು, ಗ್ಯಾಸ್ ಲೀಕೇಜ್ ಆಗಿ ಭಾಳ ಜನಗಳು ಸತ್ತರು ಆವಾಗ ತುಂಬ.
ಹೌದು ಹೌದು.
ಆಗ ಆಗಿದ್ದು ಕೂಡ ಅಲ್ಲಿದ್ದಿದ್ದ ಫ್ಯಾಕ್ಟ್ರಿ ಮಿಸ್ಟೇಕೇ ಆಗಿದ್ದಿದ್ದಲ್ಲಿ ಅದರಿಂದ ಆಯಿತು ಹೊರತಾಗಿ ಬೇರೆ ಯಾರು ಏನು ಇದು ಮಾಡಿರಲಿಲ್ಲ ಅಲ್ಲಿ.
ಹಕ್ಕಿ ಬಂದ್ ಕೂರೋಕ್ಕೂ ಕೊಂಬೆ ಮುರಿಯೋಕ್ಕೂ ಒಂದೇ ಆಯ್ತು ನಂಗೆ.
ಆಯ್ತು,
ನಮ್ದು ಟೈಮ್ ಅಟೆಂಪ್ಟಿಗೂ ಅವ್ರದ್ದು ಇದು ಆಗಿರ್ಬೋದು.
ಹೌದು, ಇವಾಗ ಆಗಿರ್ಬೋದು ಅವರು ಏನ. ಅಥವಾ ಇನ್ನೊಂದೇನು ಅಂದರೆ, ನಮ್ಮದು ಏರ್ ಬೇಸ್ ಮೇಲೆ ಏನು ಹೊಡೆದಿದ್ದೇವೆ ಅದರಿಂದ ವೈಬ್ರೇಷನ್ಸ್ ಹೋಗುತ್ತೆ, ಭಾಳ ಜೋರ ವೈಬ್ರೇಷನ್ಸ್ ಹೋಗುತ್ತೆ, even through the earth also it goes.
ಹ್ಮ್ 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 ಹ್ಮ್
ಆದ್ದರಿಂದ ಡಿಟೀರಿಯೇಟ್ ಏನಾರು ಆಯಿತಾ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ. ಅದಕ್ಕೆ ಡೈರೆಕ್ಟಾಗಿ ಯಾರೂ ಹಿಟ್ ಮಾಡಿಲ್ಲ. ಕಿರಾನಾ ಹಿಲ್ಸ್ ಏನಿದೆ ಅದ್ರ ಮೇಲೆ ಯಾರೂ ಹಿಟ್ ಮಾಡಿಲ್ಲ ಇನ್ನೂ. It is about 15 to 20 kilometers outside that one ಆಗಿರೋದ್ರಿಂದ ಅಕಸ್ಮಾತ್ ಅಲ್ಲಿ ಇದಾಗಿದ್ದು, ಅಲ್ಲಿ ಬ್ಲಾಸ್ಟ್ ಜೋರಾಗಿ ಅದರಿಂದ ವೈಬ್ರೇಷನ್ಸ್ ಇದಾಗಿ ಅದರಿಂದ ಏನಾದ್ರು ಆಗಿದ್ದರೂ ಆಗಿರಬಹುದು ಅಷ್ಟೇ. That is ಊಹಾಪೋಹ, ಇನ್ನೇನಿಲ್ಲ. ಅದರಿಂದಲೇ ಆಯಿತು ಅಂತ ಹೇಳೋಕ್ಕಾಗೋದಿಲ್ಲ. ಅವ್ನು they can also declare that one, they can also ಇದನ್ನು ಮಾಡೋಂಗಿಲ್ಲ ಅವರು. ಆ ಥರ ಒಂದು ಇರ್ತದೆ.
ಓಕೆ, ನಾನು ಇನ್ನೊಂದು ಕೇಳಬೇಕು. ನಾವು ನ್ಯೂಕ್ಲಿಯರನ್ನು ಟೆಸ್ಟ್ ಮಾಡಬೇಕಾದ್ರೆ ಇಡೀ ವಿಶ್ವಸಂಸ್ಥೆ ಎಲ್ಲರೂ ಕೂಡ ಆಪೋಸ್ ಮಾಡಿಬಿಟ್ರು, ಟ್ರೇಡಿಂಗಲ್ಲೆಲ್ಲ ಬಿದ್ದೋಗ್ಬಿಟ್ವಿ ನಾವು. ಅವಾಗ ಕೇಳ್ತಾ ಇದ್ವಿ ಯಾವಾಗ ಹತ್ತತ್ರ 2000ನೋ ಅಥವಾ ಅದಕ್ಕೂ ಹಿಂದೆ ಇರಬೇಕು, ಎಕ್ಸಾಕ್ಟ್ ನಂಬರ್ ನಂಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಇಲ್ಲ, ನಮ್ದು ನಾವು ನೋಡ್ಕೊಳ್ತೀವಿ ಅಂತ ಅವತ್ತು ಪ್ರಯೋಗ ಮಾಡಿದ್ವಿ, ನಾವು ನ್ಯೂಕ್ಲಿಯರ್ ದೇಶವನ್ನು ಆಗಿದ್ದೀವಿ. ಬಟ್ ನನ್ನ ಕುತೂಹಲ, ಈ ಪೋಖ್ರಾನ್ ಟೆಸ್ಟ್ ಮಾಡಬೇಕಾದ್ರೆ ಪಾಕಿಸ್ತಾನ ಈಗ ಅದಕ್ಕೂ ಅಂದರೆ ಸಾರಿ, ಈ ಅಣ್ವಸ್ತ್ರವನ್ನು ಅಥವಾ ನ್ಯೂಕ್ಲಿಯರ್ ದೇಶ ಅಂತ ಪಾಕಿಸ್ತಾನ ಘೋಷಣೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಪ್ರಯತ್ನ ಪಟ್ಟಿದ್ರೆ POK ನಮ್ದಾಗಿರ್ಬೋದಿತ್ತು ಅಂತ ಹೇಳ್ತಾರೆ. ಈಗ ಅದು ಸ್ವಲ್ಪ ಕಷ್ಟನಾ POKನ ನಮ್ದನ್ನ ನಾವು ಮಾಡ್ಕೊಳ್ಳೋಕೆ? ಅಂದ್ರೆ ಅವ್ರು ನ್ಯೂಕ್ಲಿಯರ್ ಹೊಂದ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ತಗೊಳ್ಳೋ ಸಾಧ್ಯತೆಗಳು ಎಷ್ಟಿತ್ತು, ಈಗ ಎಷ್ಟಿದೆ?
POKನ ಇದ್ರ ಜೊತೆ ನಾವು ಇದನ್ನು ಮಾಡೋದೇ ಬೇಡ.
ಹ್ಮ್ ಹ್ಮ್
ಯಾಕೆಂದರೆ that is a small place. ಅದಕ್ಕೋಸ್ಕರ ನಾವು ಒಂದು ಅಟಾಮಿಕ್ ಬಾಂಬ್ ಹಾಕ್ತೀವಿ ತಗೋತೀವಿ ಅನ್ನೋದು ಆವಾಗ ಪ್ರಯೋಜನವೂ ಇಲ್ಲ. Because ಆ ಪೂರ್ತಿ ಹಾಳಾಗಿ ನೆಗೆದು ಬಿದ್ದು ಹೋಗುತ್ತೆ. It will not be of any use to anybody, ಯಾರಿಗೂ ಇಲ್ಲ, ಹಾಳಾಗೋಗ್ಬಿಡುತ್ತೆ.
ಅವ್ರಿಗೂ ಇಲ್ಲ ನಮಗೂ ಇಲ್ಲ,
ಅದಕ್ಕೋಸ್ಕರ ಆ ಪಾಯಿಂಟ್ನಲ್ಲಿ ಅವರು ಇದು ಮಾಡಲ್ಲ, ನಾವು ಇದು ಮಾಡೋಲ್ಲ. ಇವಾಗ ಕಾಶ್ಮೀರ ಬೇಕು ಅಂತಾರೆ ಅವರು, ನಾವು ಅಟಾಮಿಕ್ ಬಾಂಬ್ ತಂದು ಕಾಶ್ಮೀರ ಹಾಕ್ತೀವಿ ಅಂತಂದರೆ it is also a foolishness. ಅವರು ಕೂಡ ಮಾಡಲ್ಲ ಅದನ್ನ. It is only ಏನಿದ್ರು ಭಾರತದ ಮೇಲೆ ಎಲ್ಲೋ ಒಂದು ಕಡೆಗೆ ಹಾಕ್ತೀವೋ ಅಲ್ಲ ಸಂಕಟಕ್ಕೆ ಇದಾಗ್ತಾರೆ ಇದು ಅಂತ ಒಂದೇ ಹೊರತಾಗಿ ಬೇರೆ ಇನ್ಯಾವ ಪ್ರಯೋಜನವೂ ನಮ್ಮ ನ್ಯೂಕ್ಲಿಯರ್ ಇದರಿಂದ ಇಲ್ಲ.
Okay.
That is the thing I am telling. But ಇಬ್ಬರೂ ಹೆದರ್ತಾರೆ ಅದನ್ನು ಹಾಕೋದಕ್ಕೆ.
ಹ್ಮ್
ಅವ್ರು ಒಂದು ಹಾಕಿದ್ರೆ ನಾವು ಎರಡು ಹಾಕ್ತೀವಿ ಅಂತಾರೆ, ಇವ್ರ ಹತ್ರ ಜಾಸ್ತಿ ಇದೆ ನಾವು ಎರಡು ಹಾಕ್ತೀವಿ ಅಂತಾರೆ. ಅದರಿಂದ ಪೂರ್ತಿ ಪಾಕಿಸ್ತಾನ ಹಾಳಾದರೂ ಹಾಳಾಗ್ಬೋದು. ಸೊ ಆದ್ದರಿಂದ ಇಬ್ಬರು ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ ಅಂತ ನಡೆಯುತ್ತೆ ಹೊರತಾಗಿ ಇದರಲ್ಲಿ ಆಗಬೇಕಾದ್ರೆ ಅದು ಲಾಸ್ಟ್ ಎಫರ್ಟು. ಅದು ಏನಿದ್ರು ಮನುಷ್ಯ ಒಬ್ಬ ಎಲ್ಲ ಸಕ್ತಗಳದ್ದು ತಗೊಂಡ್ಬಿಟ್ಟು ಕಡೆಯಲ್ಲಿ ಸೂಸೈಡ್ ಮಾಡ್ಕೊತಾನಲ್ಲ, ಆ ಥರ ಆಗೋದು ಇದು ಕೆಲಸ. ಇದನ್ನು ಅಲ್ಲಿ ತನಕ ಏನಿದ್ರು only military affairs will be there, that's all. Up till that one ಯಾವುದೂ ಈ ಥರದ ಭಯ ಇರೋದೇ ಇಲ್ಲ. You can have that one.
Sir, ಒಂದು ಟರ್ಮಿನಾಲಜಿ ನಾನು ಓದಿದೆ ಅವ್ರ ಪರ್ಮಿಷನ್ನಿಂದ. ಈ ಲಾರ್ಜ್ ಸ್ಕೇಲ್ ನ್ಯೂಕ್ಲಿಯರ್ ವಾರ್ ಆದರೆ ನ್ಯೂಕ್ಲಿಯರ್ ವಿಂಟರ್ ಅಂತ ಆಗುತ್ತೆ ಅಂತೆ, ಹೌದಾ? ಸನ್ಲೈಟ್ ಕಡಿಮೆ ಆಗಿಬಿಟ್ಟು ಸರ್ ಹೇಳ್ದಂಗೆ it's of no use, ಇಡೀ ವರ್ಲ್ಡೇ ಹಾಳಾಗೋಗ್ಬಿಡುತ್ತೆ. It is called nuclear winter ಅಂತ, ಸನ್ಲೈಟೇ ಇರಲ್ಲ ಅಂತಾರೆ.
ಹೌದು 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 ಸರ್. ಈ ಕಣಗಳೇನಿದೆ ಇದು ಗಾಳಿಗೆ ಹೋಗಿ ಕ್ಲೌಡ್ ಫಾರ್ಮೇಷನ್ ಮಾಡುತ್ತೆ.
ಅಚ್ಚಾ ಅಚ್ಚಾ.
ಸೊ ಇವಾಗ ಏನಾಗುತ್ತೆ, ಆ ಒಂದು ಕ್ಲೌಡ್ ಫಾರ್ಮೇಷನಿಂದ ಈ ಕಣಗಳೀಗ ಗಾಳಿನಲ್ಲಿ ಜಾಸ್ತಿ ಹೊತ್ತಿರ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ
ಸೊ ಇದರಿಂದ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ನಾಳೆ ಮಳೆ ಬಂತು ಅಂತಂದರೆ ಆ ಬರೋ ನೀರಿನಲ್ಲೂ ಈ ಕಣಗಳು ಹೋಗ್ತವೆ.
ಕಣಗಳಿರುತ್ತೆ.
ಕಣಗಳೇ.
ಸೊ ಈಗ
ಆಗೆಲ್ಲೋ ಬ್ಲ್ಯಾಕ್ ರೇನ್ ಎಲ್ಲ ಆಗಿತ್ತಂತಲ್ಲ ಸರ್, ಅದೇ ನಾವು 1945 ಎಲ್ಲ ತಗೊಂಡಾಗ ಅದರ ಪರಿಣಾಮ ಏನಾಯ್ತು, ಬ್ಲ್ಯಾಕ್ ರೇನ್ ಅಂದ್ರೆ ಮಳೆ ಹನಿನೂ ಕಪ್ ಕಪ್ಪಾಗಿ ಬರೋದು ನಾವು ಗಮನಿಸಿದ್ವಂತೆ. ಸೊ ಈಗಿಂದು ಇನ್ನೂ ಕೂಡ ಎಫರ್ಟ್ ಅಂದ್ರೆ ಅದರ ಕೆಪಾಸಿಟಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ.
ಹೌದು.
ಓಕೆ, ನನ್ಗೆ ಇನ್ನೊಂದು ಪ್ರಶ್ನೆ ಸರ್. ಈಗ ಸಾಮಾನ್ಯವಾಗಿ ನಾವು ಇದನ್ನು ಕೇಳಿದೀವಿ ಅಷ್ಟೇ, ಅಣ್ವಸ್ತ್ರ ಅಥವಾ bomb, nuclear bomb, nuclear weapon ಅಂತ ಕೇಳಿದ್ವಿ. ಅದನ್ನು ಹೇಗೆ ಬಳಸ್ತಾರೆ ಅನ್ನೋದು ಜನಕ್ಕೆ ಗೊತ್ತಿಲ್ಲ. ಅಂದ್ರೆ ಈಗೇನು ನಾವು ಸಾಮಾನ್ಯ ದೀಪಾವಳಿ ಟೈಮಲ್ಲಿ ಈಗ ಬೆಂಕಿ ಹಚ್ಚಿದ ತಕ್ಷಣ ಅದು ಡಮ್ ಅನ್ನಲ್ಲ, ಅದಕ್ಕೆ ಆದಂತಹ ಒಂದು ಪ್ರೊಸೀಜರ್ಗಳಿರುತ್ತೆ. ಹೇಗೆ ಸರ್ ಇದು? ಅದನ್ನ ಬಳಸಿದ ತಕ್ಷಣನೇ ಅದ್ರ ಪರಿಣಾಮ ಇರುತ್ತಾ ಅಥವಾ ಟೈಮ್ ಹೇಗೆ ತಗೊಳುತ್ತೆ, ಅದನ್ನ ಬಳಸುವಂತಹ ವಿಧಾನ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಈಗ ಇದು ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಥರನೇ ವರ್ಕ್ ಆಗ್ತದೆ. ಸೊ ಇದಕ್ಕೆ ಒಂದು ಟೈಮ್ ಓರಿಯೆಂಟೆಡ್ ಇರುತ್ತೆ.
ಇರತ್ತೆ.
ಸೊ ಒಂದೇನು ಏರ್ ಕ್ರಾಫ್ಟ್ ಅಂತ ಯೂಸ್ ಮಾಡ್ತಾರೆ, ಅದರಲ್ಲಿ ಇದನ್ನು ಆ್ಯಕ್ಟಿವೇಟ್ ಮಾಡಿ ಡ್ರಾಪ್ ಮಾಡ್ತಾರೆ, ಆ ಲೊಕೇಶನ್ಗೆ ಡ್ರಾಪ್ ಮಾಡ್ತಾರೆ ಹಾಗೆ.
ಓಕೆ ಓಕೆ, ಮಿಸೈಲ್ ಚಿಮ್ಮತ್ತಲ್ಲ ಹಾಗೇನೆ. ಹಾಂ ಹಾಂ.
ಸೊ ಇದು ಏನು ಡ್ರಾಪ್ ಆಗ್ತದೆ, ಅವರು ಟೈಮ್ ಏನು ಸೆಟ್ ಮಾಡಿರ್ತಾರೆ, ಅವ್ರು ಪ್ರಾಪರ್ ಒಂದು ಪ್ರಿಸೈಸ್ ಆಗಿ ಸೆಟ್ ಮಾಡಿರ್ತಾರೆ. ನಾವು ಡ್ರಾಪ್ ಮಾಡಿದ ಇಷ್ಟೊತ್ತಿಗೆ ಆ ಟೈಮರು ಇಗ್ನೈಟ್ ಮಾಡಬೇಕಿರುತ್ತೆ. ಇಗ್ನೈಟ್ ಆದ ತಕ್ಷಣ ಆ ಒಂದು ಮಿಸೈಲ್ ಅಥವಾ ಏನೊಂದು ನ್ಯೂಕ್ಲಿಯರ್ ವೆಪನ್ ಇರುತ್ತೆ, ಅದು ತನ್ನ ಎಕ್ಸ್ಪ್ಲೋಡ್ ಆಗಿ ತನ್ನ ರಿಯಾಕ್ಷನ್ನ ಶುರು ಮಾಡ್ತದೆ. ಸೊ ಇದು ಈ ಥರ ವರ್ಕ್ ಆಗುತ್ತೆ.
ಇದು ಈ ಹೆವಿಯಾಗಿರುತ್ತಲ್ಲ, ಈ ಸೈಟ್ ಸ್ವಲ್ಪ ಸಣ್ಣದು ಇರುತ್ತೆ, ದೊಡ್ಡದು ಇರುತ್ತೆ ಅಂತ.
ಹೌದು ಹೌದು.
ಹೆವಿಯಾಗಿರೋದನ್ನ ಲಾಂಚ್ ಪ್ಯಾಡಿಂದ ಮಾಡ್ತಾರಾ?
ಇಲ್ಲ ಸರ್, ಲೈಕ್ ಯೂಶಲಿ ಏರ್ಕ್ರಾಫ್ಟಿಂದ ಕ್ಯಾರಿ ಮಾಡಿನೇ ಡ್ರಾಪ್ ಮಾಡೋದು ಅಂತ ಹೇಳಲಿಕ್ಕೆ ಬರ್ತದೆ. ಯಾಕೆಂದರೆ ಲಾಂಚ್ ಪ್ಯಾಡಿಂದ ನೀವು ಲಾಂಚ್ ಮಾಡಿದ್ರೆ ಅಲ್ಲಿ ಅಪಾಯಕಾರಿ ಒಂದೇನು ಚಾನ್ಸಸ್ ಜಾಸ್ತಿ ಇರ್ತವೆ. ಹೋಗ್ತಾನೆ ಏನಾದ್ರು ಒಂದು ತೊಂದರೆ ಆಗ್ಬೋದು.
ಇಲ್ಲ, ಅದಕ್ಕೂ ಕೂಡ ಟೈಮಿಂಗ್ದು ಅದು ಇದು ಎಲ್ಲ ಫಿಕ್ಸ್. ಇವಾಗ ನಾವು ಮಿಸೈಲ್ಸ್ ಹಿಂಗೆ ಇದು ಮಾಡಿ ಹಾಕ್ತೀವಿ, ಕರೆಕ್ಟಾಗಿ ಹೋಗಿ ಪಾಯಿಂಟ್ ಟು ಪಾಯಿಂಟ್ ಹೋಗಿ ಬೀಳುತ್ತೆ.
ಹೌದು
ಅಲ್ಲಿ ತನಕ ಅದು ಬ್ಲಾಸ್ಟೇ ಆಗೋದಿಲ್ಲ. It goes there and blast.
ಹೌದು ಹೌದು ಹೌದು
ಆ ಥರ ಇರೋದ್ರಿಂದ ಅದೇ ಥರ ಮೆಕ್ಯಾನಿಸಮ್ ಇದ್ರೊಳಗೂ ಇರ್ಬೋದಲ್ವಾ?
ಸರ್. ಒಂದಂದರೆ ಲಾಂಚ್ ಪ್ಯಾಡ್ ಅಂತ ಬಂದಾಗ ನಿಮಗೆ ಡಿಫೆಂಡ್ ಮಾಡಲಿಕ್ಕೆ ಚಾನ್ಸಸ್ ಜಾಸ್ತಿ ಇರ್ತದೆ. The moment ಇಲ್ಲಿ ಲಾಂಚ್ ಆಗ್ತಿದ್ದಂಗೆ ಅದು ಏರಿಗೆ ರೀಚ್ ಆಗ್ತಿದ್ದಾಗೆ ಒಂದು ಡಿಫೆನ್ಸ್ ಸಿಸ್ಟಮ್ ಹೊರಗಡೆ ಒಂದು ಏನು ಯುದ್ಧ ಮಾಡ್ತಿರೋ ದೇಶ ಏನಿರುತ್ತೆ ಅದು ಡಿಟೆಕ್ಟ್ ಮಾಡ್ತಿದ್ದಂಗೆ ಅದನ್ನು ಮಧ್ಯದಲ್ಲೇ ನ್ಯೂಟ್ರಲೈಸ್ ಮಾಡಲಿಕ್ಕೆ ಅವ್ರು ಏನು ಬೇಕಾದರೂ ಮೆಷರ್ಸ್ ತೊಗೋಬೋದಿರುತ್ತೆ.
ಹೌದು.
ಇನ್ ಕೇಸ್ ಅವರು ಅದನ್ನು ಮಾಡಿದ್ರು ಅಂತ ಆಯಿತು ಅಂದರೆ ಮಧ್ಯದಲ್ಲಿ ನಮಗೇನೆ ಅದು ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಾವೇನೋ ಒಂದು ತುಂಬ ಡೇಂಜರಸ್ ಒಂದು ವಸ್ತುನ ನಾವು ಡೆಲಿವರ್ ಮಾಡಬೇಕಿರುತ್ತೆ ಅಂದಾಗ ನಾವು ಅದನ್ನು ಈಗಿನ ಒಂದೇನು ರ್ಯಾಪಿಡೋ ಅಥವಾ ಡನ್ಸೋ ಮಾಡ್ತೀವ ಅಥವಾ ನಾವೇ ಖುದ್ದಾಗಿ ತೊಗೊಂಡೋಗ್ತೀವ?
ಅನ್ಸುತ್ತೆ.
ನಾವೇ ಖುದ್ದಾಗಿ ತೊಗೊಂಡೋಗ್ತೀವಿ. ಯಾಕಂದರೆ ನಮಗೆ ಗೊತ್ತು ಅದ್ರದ್ದು ಏನು ಪರಿಣಾಮ ಏನಿರುತ್ತೆ, ಏನಾದರೂ ಒಂದು ಎಡವಟ್ಟು ಆಯಿತು ಅಂದರೆ ಅಂತ.
ಬೆಲೆ ಬೀಳತ್ತೆ ಅದು ಅಂತ. ಓಕೆ, ಹಾಂ ಹಾಂ.
ಸೊ ಆ ಥರ ಇದ್ದಾಗ ಏರ್ಕ್ರಾಫ್ಟ್ನಲ್ಲಿ ಕ್ಯಾರಿ ಮಾಡಿ ಅದನ್ನು ಡ್ರಾಪ್ ಮಾಡೋದು is the standard procedure as per mine.
There also there is a problem of danger. ಇವಾಗ ಬೈ ಏರೇ ಹೋಗುತ್ತೆ ಅಂತ ಇಟ್ಕೊಳ್ಳಿ, we have got our own radar systems and everything. We will come to know when it is flying and all, ಯಾವುದು ಹೊರಟಿದೆ ಅಂತಂದ್ಬಿಟ್ಟು. ಇಲ್ಲಿ SR-400 ಅದು ಇದು ಇರುತ್ತೆ, ಹೋಗಿ it will chase and ಇದಾಗುತ್ತೆ. ಅದು ನಮ್ಮ ಏರಿಯಾದಲ್ಲಿ if it blast or if it hits the aircraft which is carrying this bomb, ಆವಾಗೇನಾದರೂ ತಿರ್ಗಾ ಕಣಗಳೇನಾದ್ರು ಇರಬಾರ್ದು, ನಮ್ಮ ಮೇಲೆ ಬೀಳುವಂಥ ಚಾನ್ಸಸ್ ಇದೆಯಾ?
ಸರ್, ಎಕ್ಸೆಪ್ಷನ್ ಅನ್ನೋದು ಪ್ರತಿಯೊಂದರಲ್ಲೂ ಇರುತ್ತೆ. ಸೊ ಆ ಸಾಧ್ಯತೆಗಳು ಇದ್ದೇ ಇರುತ್ತೆ. ಅದಕ್ಕೆ ನಾವು ರೆಡಿ ಆಗಿನೇ ಈ ಒಂದು ಸರ್ ಈ ಥರ ಒಂದು ಆಪ್ರೇಷನ್ನ ನಾವು ಲಾಂಚ್ ಮಾಡ್ತಿದ್ದೀವಿ ಅಂತ ಹೋದಾಗ ಅದರಿಂದ ತುಂಬ ರಿಸರ್ಚ್ಗಳು ನಡೀತವೆ. ಸ್ಟೆಲ್ತ್ ಮೋಡ್ ಅನ್ನೋದು ಇರ್ಬೋದು, ಅಥವಾ ನಾವು ಕ್ಯಾರಿ ಮಾಡಬೇಕಾದ್ರೆ Stealth mode ಅಂದರೆ ನಾವು ಆ ಒಂದು ಏನು ಎನಿಮಿ ಜಾಗ ಇರುತ್ತೆ ಅಲ್ಲಿಗೆ ಹೋಗಿ ನಾವು ಆಪ್ರೇಷನ್ನ ಕಂಡಕ್ಟ್ ಮಾಡೋವರೆಗೂ ಅದ್ರ ಬಗ್ಗೆ ಯಾರಿಗೂ ಗೊತ್ತಾಗೋಲ್ಲ.
What you mean by stealth mode? ಹ್ಞೂ
ಒಂದು ವೆಹಿಕಲ್ ಟೇಕ್ ಆಫ್ ಆಗಿರೋದಿರ್ಬೋದು, ಅದು ಟ್ರಾವೆಲ್ ಮಾಡ್ತಿರೋದಿರ್ಬೋದು, ಆ ಜಾಗದಲ್ಲಿ ಹೋಗಿ ತನ್ನ ಆಪ್ರೇಷನ್ನ ಎಕ್ಸಿಕ್ಯೂಟ್ ಮಾಡಿರೋದಿರ್ಬೋದು, ಎಕ್ಸಿಕ್ಯೂಟ್ ಮಾಡಿ ರಿಟರ್ನ್ ಮಾಡೋವರೆಗೂ ಯಾರಿಗೂ ಅದ್ರ ಬಗ್ಗೆ ಸುಳಿವೇ ಸಿಗಲ್ಲ. ಅದನ್ನು ನಾವು ಸ್ಟೆಲ್ತ್ ಮೋಡ್ ಅಂತ ಹೇಳ್ತೀವಿ. ಸೊ ಈ ಥರ ಒಂದು ಆಪ್ರೇಷನ್ ಡಿಸೈನ್ ಮಾಡಿ ಈ ಥರದ್ದೊಂದು ಅಟ್ಯಾಕ್ಗಳನ್ನ ಮಾಡಲಿಕ್ಕೆ ಸಾಧ್ಯ ಹೊರತು ಓಪನ್ ಆಗಿ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಬರೋದಿಲ್ಲ. ಅದರಲ್ಲೂ ನಾವು ಇಂಡಿಯಾ ಅಂತ ತಗೊಂಡಾಗ ಇಂಡಿಯಾ ಬಂದು ಇಟ್ಸ್ ಒಂದೇನು ಜನರಲ್ ಸಿಂಪತಿ ಮೇಲೆ ವರ್ಕ್ ಆಗುತ್ತೆ.
ಹ್ಮ್
ಸೊ ನಾವು ನಮ್ದು ಆ್ಯಕ್ಚುಲಿ ಒಂದು ಟ್ರೀಟಿನೇ ಇದೆ.
ಹ್ಮ್
ಓಕೆ, ನಾವು ಹೇಳ್ತೀವಿ ನ್ಯೂಕ್ಲಿಯರ್ ನಾನ್ ಅಟ್ಯಾಕ್ ಟ್ರೀಟಿ ಅಂತ. ಸೊ ನಾವು ನಮ್ಮ ಕಡೆಯಿಂದ ಯಾವತ್ತೂ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಲ್ಲ, ಆದರೆ ಡಿಫೆಂಡ್ ಮಾಡಲಿಕ್ಕೆ ನಾವು ಯೂಸ್ ಮಾಡೇ ಮಾಡ್ತೀವಿ.
ಹ್ಞೂ
ನಮ್ಮ ಮೇಲೆ ಯಾರು ಮಾಡಿದ್ರು ಅಂದಾಗ ನಾವು ಮಾಡೇ ಮಾಡ್ತೀವಿ ಅನ್ನೋದು ಇದ್ದೇ ಇದೆ.
ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಅಂತ. ಓಕೆ.
ಆದರೆ ನಾವಾಗ ನಾವೇ ಯಾರಿಗೂ ಮಾಡ್ತೀವಿ ಅನ್ನೋದು ಇಲ್ಲ.
ಹ್ಮ್.
ಸೊ ಆಗಿರೋದ್ರಿಂದ ಆಪ್ರೇಷನ್ ಡಿಸೈನ್ ಅಂತ ಬಂದಾಗ I think ಈ ಥರದ್ದೊಂದು ಅಟ್ಯಾಕ್ ನಡೀತಿದೆ ಅನ್ನೋದು ಕನ್ಫರ್ಮ್ ಆದಾಗ ನಾವು ಇದ್ರ ಬಗ್ಗೆ ಒಂದು
ಪೋಖ್ರಾನ್ ಟೆಸ್ಟ್ ಟೈಮಲ್ಲೂ ನಾನು ಹೇಳಿದ್ನಲ್ಲ ಸರ್, ಟ್ರೇಡಿಂಗ್ ವಾರ್ ಎಲ್ಲ ಆಗ್ಬಿಡ್ತಂತೆ ನಮ್ಮಲ್ಲಿ, ಇಡೀ ಎಲ್ಲರೂ ಮುಗಿಬಿದ್ರು, ಯಾರು ಪ್ರಯೋಗ ಮಾಡಕ್ಕೆ ಬಿಡ್ಲಿಲ್ಲ ಅಂತ.
ಅಂದರೆ the maximum percentage of possibility ಇದ್ರೊಳಗೆ ಏನಾಗುತ್ತೆ, ಅಕಸ್ಮಾತ್ ಅವ್ರು ಬಿಟ್ರಪ್ಪ it's coming ಅಂತಂದರೆ it is definite they are going to ನಿಮ್ಮ ಹತ್ರ ಇದೇನಿಲ್ವಲ್ಲ, we do not have any other defensive measure to stop it or to blast it over the ಇದು ನ್ಯೂಟ್ರಲೈಸ್ ಮಾಡೋಕ್ಕೆ ಇರುತ್ತಾ ಅಂತ ನಾನು ಕೇಳ್ತಾರೆ.
ಅಥವಾ ನ್ಯೂಟ್ರಲೈಸ್ ಮಾಡಕ್ಕೆ ಇರುತ್ತೆ ಅಂತ ಹೇಳ್ತಾರಲ್ಲ ಸರ್.
ಕೆಲವು ಮೆಕ್ಯಾನಿಸಮ್ಗೆ ಇರ್ತದೆ, ಕೆಲವು ಒಂದೊಂದಕ್ಕೆ ಇರೋದಿಲ್ಲ.
ಇದೆ ಅಂತ ಹೇಳಿದ್ರಲ್ಲ. ಹಾಂ ಹಾಂ,
ಹೇಗೆ ಅಂದರೆ ಏರ್ಕ್ರಾಫ್ಟ್ ಅಂತ ಬಂದಾಗ ಟೆಕ್ನಾಲಜಿ ತುಂಬ ಮುಂದುವರೆದಿರೋದ್ರಿಂದ ಅವನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗ್ತದೆ.
ಓಕೆ.
ಈಗ ಸರ್ಗೋದಾದಲ್ಲಿ ನಾವು ಅಟ್ಯಾಕ್ ಮಾಡಿದ್ದು ಏನಕ್ಕೆ ಕಾರಣ ಅಂದರೆ ಅವರಲ್ಲಿ ಏನಲ್ಲಿ ಏರ್ ಬೇಸ್ ಇತ್ತು, ಅವ್ರ ಹತ್ರ F-16 planes ಏನಿವೆ ಅದು ಟೇಕ್ ಆಫೇ ಆಗಬಾರ್ದು ಅಂತ ನಾವು ರನ್ವೇನ ಡ್ಯಾಮೇಜ್ ಮಾಡಿದ್ದು.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಹ್ಞೂ
That was the primary mission.
ಹಾಂ.
ಸೊ ಅದು ಕೆಲವೇ ಮೈಲ್ಗಳ ದೂರದಲ್ಲಿದ್ದಂಥ ಕಿರಾನಾ ಹಿಲ್ಸ್ಗೆ ಎಫೆಕ್ಟ್ ಆಗಿದೆ ಅಂತ ಇವ್ರು ಏನು ಹೇಳ್ತಿದ್ದಾರೆ.
ಇವ್ರದ್ದಿದೆ. ಹಾಂ
ಥಿಯೋರಿಟಿಕಲಿ ನಾವು ಯೋಚನೆ ಮಾಡಿದ್ರೆ ಅಲ್ಲಾಗಿರುವಂಥ ಬ್ಲಾಸ್ಟಿಂದ ಸರ್ ಹೇಳಿದಾಗೆ ಏನೊಂದು ವೈಬ್ರೇಷನಿಂದ ಎಫೆಕ್ಟ್ ಆಗಿರ್ಬೋದು ಅಂತ.
ಹಾಂ ಹಾಂ
ಬಟ್ ಒಂದೇನೆಂದರೆ ಥಿಯೋರಿಟಿಕಲಿ ಮಾತಾಡ್ತಿರೋದು, ನಾವು ಇದನ್ನು ಒಂದು ರಿಸರ್ಚ್ ಪಾಯಿಂಟ್ ಆಫ್ ವ್ಯೂನಲ್ಲೂ ಹೇಳಿದಾಗ ನಾವು ಒಂದು ನ್ಯೂಕ್ಲಿಯರ್ ವೆಪನ್ನ ಸ್ಟೋರ್ ಮಾಡ್ತಿದ್ದೀವಿ ಅಂದರೆ ನಾವು ಪ್ರತಿ ಮೆಷರ್ಗಳನ್ನ ತೊಗೊಂಡಿರ್ತೀವಿ.
ಓಕೆ,
ಈಗ ಒಂದು ಏನೋ ಒಂದು ಬಿಲ್ಡಿಂಗ್ ಒಳಗಡೆ ನಾವು ಅದನ್ನ ಇಡೋದಿಲ್ಲ, ಬೇಸ್ಮೆಂಟಲ್ಲಿ ಇಡ್ತೀವಿ. ಎಷ್ಟು ಲೆವೆಲ್ಗೆ ನಾವು ಅದ್ರ ಬಗ್ಗೆ ಹುಷಾರಾಗಿರ್ತೀವಿ ಅಂದರೆ ಮೇಲ್ಗಡೆ ಇರುವಂಥ ಆ ಒಂದು ಬೇಸ್ಮೆಂಟ್ನ ಮೇಲ್ಗಡೆ ಇರುವಂಥ ಬಿಲ್ಡಿಂಗಿಗೆ ಅಟ್ಯಾಕ್ ಆದ್ರೂ ಬೇಸ್ಮೆಂಟ್ ಸ್ಟೇಬಲ್ ಆಗಿರಬೇಕು ಅನ್ನೋ ಲೆವೆಲ್ಗೆ ಪ್ರಿಪೇರ್ಡ್ನೆಸ್ ಇರುತ್ತೆ.
ಅದಕ್ಕೇನಾಗಬಾರ್ದು. ಸೊ ಅದು ಅವ್ರ ಕೆಪಾಸಿಟಿ, ಅವ್ರು ಹೇಗೆ ಅದನ್ನು ಸ್ಟೋರ್ ಮಾಡ್ತಾರೆ ಅನ್ನೋದು ಅವ್ರ ಕೆಪಾಸಿಟಿ ಇರುತ್ತೆ.
ಹೌದು
ನಾವಿಲ್ಲಿ ಏನೇ ಡ್ಯಾಮೇಜ್ ಮಾಡಿದ್ರು ನೀವು ಹೇಳ್ದಂತೆ ಆ ಮನೆ ಒಳಗಿರೋದ್ರು ಇರೋರಿಗೆ ಸಮಸ್ಯೆ ಆಗ್ಬೋದು, ಬಟ್ ಬೇಸ್ಮೆಂಟಲ್ಲಿ ಇರೋದಕ್ಕೆ ಏನಕ್ಕೂ ಸಮಸ್ಯೆ ಆಗ್ಬಾರ್ದು ಅನ್ನೋ ರೀತಿ.
ಹೌದು, ನಾನು ನಿಮಗೆ ಬೇಸಿಕ್ ಲಾಜಿಕ್ ಕೊಡ್ತೀನಿ. ಈಗ ಈ ಥರ ಒಂದು ಏನೇ ಒಂದು ನ್ಯೂಕ್ಲಿಯರ್ ಲೀಕೇಜ್ ಅಥವಾ ಅಟ್ಯಾಕ್ ಆಯಿತು ಅಂದರೆ Westerners first of all they'll create a big news.
ಹಾಂ ಹಾಂ ಹಾಂ
ಈಗ ಇಂಡಿಯಾ ಸರ್ಗೋದಾದಲ್ಲಿ ಅಟ್ಯಾಕ್ ಮಾಡಿದ್ರಿಂದ ಇದಾಗಿತ್ತು ಅಂದಿದ್ರೆ ಇಷ್ಟೊತ್ತಿಗಾಗಲೇ ಇಡೀ ವರ್ಲ್ಡಲ್ಲಿ ಇಂಡಿಯಾ ಬಗ್ಗೆ ಶುರು ಆಗೋಗಿರೋದು ಇದು.
ನಮ್ಮ ಅಪೋಸಿಟ್. ಹೌದು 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 ಹೌದು, ಅದನ್ನ ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ ನೆನ್ನೆ, ಇಲ್ಲ ಅಂತ.
ಯಾಕೆಂದರೆ ಇವ್ರ ಹತ್ರ ಎವಿಡೆನ್ಸ್ ಇದೆ. American aircrafts coming from Egypt, ಅದು ಬೇಸಿಕಲಿ ಒರಿಜಿನ್ ಏನು ಅಂತ ಗೊತ್ತಿಲ್ಲ. Then American ಏರ್ಕ್ರಾಫ್ಟಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಒಂದೇನು departments are working on it ಅಂತ ಆಯಿತು ಅಂದರೆ, ಸೊ ಅವ್ರು ಆಲ್ರೆಡಿ ರೇಡಿಯೋ ಆಕ್ಟಿವಿಟಿ ಡಿಟೆಕ್ಟ್ ಮಾಡ್ತಿದ್ದಾರೆ ಅಂದರೆ ಅವ್ರು ಆಲ್ರೆಡಿ ಕಾಸ್ನ ಐಡೆಂಟಿಫೈ ಮಾಡಿರುವಂಥ ಸಾಧ್ಯತೆಗಳಿರುತ್ತೆ.
ಹುಡುಕ್ತಾ ಇರ್ತಾರೆ, ಅಂದ್ರೆ ಲೀಕೇಜ್ ಯಾಕಾಗಿದೆ ಅಂತ.
ಹೌದು.
ಹಾಂ ಹಾಂ
ಸೊ ಅದರಲ್ಲಿ ಅವರು ಫೆಸಿಲಿಟಿನಲ್ಲೇ ಪ್ರಾಬ್ಲಮ್ ಇತ್ತು ಅಂತಂದಾಗ ಅವರು ನಮ್ಮ ಮೇಲೆ ಫಿಂಗರ್ ಅವರು ಏನು ಬೆರಳು ಮಾಡ್ಲಿಕ್ಕೆ ಆಗೋದಿಲ್ಲ.
ತೋರ್ಸಕ್ಕಾಗಲ್ಲ, ಬೆರಳು ಮಾಡಿ ತೋರ್ಸಕ್ಕಾಗಲ್ಲ. ಸರ್ ವೆರಿ ಸಿಂಪಲ್, ಈಗ ಈಜಿಪ್ಟ್ ಮತ್ತು ಅಮೆರಿಕಾದಿಂದ ಸ್ಪೆಷಲ್ ಫ್ಲೈಟ್ಸ್ ಬಂದಿದೆ because of leakage ಆಗಿದೆಯಾ ಒಂದು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ.
ಇವ್ರು ಹೇಳಿದ್ದಕ್ಕೆ ಕರೆಕ್ಟಾಗಿ ಬಂದಿರೋದು.
ಹಾಂ, ಒಂದು ಅಂದರೆ ಲೀಕೇಜ್ ಆಗಿದೆಯಾ, ಒಂದು ಲೀಕೇಜ್ ಆಗಿದ್ರು ಕೂಡ ಏನಕ್ಕಾಗಿದೆ ಅನ್ನೋದು ಕಾರಣಗಳು ಗೊತ್ತಾಗುತ್ತೆ. ಇವರು ಅನಾವಶ್ಯಕವಾಗಿ ಇಂಡಿಯಾ ಬಂದ ಏರ್ ಬೇಸ್ನ ಡ್ಯಾಮೇಜ್ ಮಾಡ್ತು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಲೀಕೇಜ್ ಆಗಿದೆ ಅಂತ ಆರೋಪ ಹೊರ್ಸಕ್ಕಾಗಲ್ಲ ಅಂತ, ರೈಟ್?
ಹೌದು ಹೌದು
ಓಕೆ, ಅದನ್ನ ಹೇಗೆ ಕಂಡುಹಿಡಿತಾರೆ ಸರ್ ಈಗ?
ಹೌದು. ಈಗ ನಿಮಗೆ ಒಂದು ಏನು ಡ್ಯಾಮೇಜ್ ಆಗಿದೆ, ಸೊ ಆ ಒಂದು ಫೆಸಿಲಿಟಿನಲ್ಲಿ ಡ್ಯಾಮೇಜ್ ಆಗಿನೇ ಆ ಒಂದು ವೆಪನ್ಗೆ ರೀಚ್ ಆಗಿರುತ್ತೆ ಡ್ಯಾಮೇಜ್. ಸೊ ಇವಾಗ ಆ ಡ್ಯಾಮೇಜ್ನ ಅವರು ಅಸೆಸ್ ಮಾಡ್ತಾರೆ, ಎಕ್ಸಾಮಿನೇಷನ್ ಮಾಡ್ತಾರೆ, ಹೇಗೆ ಬಂತು. ಈಗ ಒಂದು ಆ ಒಂದು ಬೇಸ್ಮೆಂಟಲ್ಲಿ ಕ್ರ್ಯಾಕ್ ಬಿಟ್ಟಿದೆ ಅಂದ್ರೂ ಆ ಕ್ರ್ಯಾಕ್ ಏನಕ್ಕೆ ಬಿಟ್ಟಿದೆ ಅನ್ನೋ ರೂಟ್ ಕಾಸನ್ನು ಕಂಡುಹಿಡಿಲೇಬೇಕಾಗುತ್ತೆ.
ಗೊತ್ತಾಗುತ್ತೆ. ಹಾಂ, ಹೌದು ಹೌದು ಹೌದು.
ಸೊ ಕಂಡುಹಿಡಿದಾಗ ಅವರು ಅದನ್ನು ಏನು ಮ್ಯಾಪ್ ಮಾಡ್ತಾರೆ, ಆ ಒಂದು ಡ್ಯಾಮೇಜು ಅಲ್ಲಿ ಕ್ರಿಯೇಟ್ ಆದಂಥ ಬ್ಲಾಸ್ಟ್ ಶಾಕ್ ವೇವಿಂದನೇ ಆಗಿರೋದು ಅಂತ ಕನ್ಫರ್ಮ್ ಆದಾಗ you might say that India ಒಂದು ಮೆಷರ್ಮೆಂಟ್ ತಗೊಳ್ಳದೆ ತನ್ನ ಆ್ಯಕ್ಷನ್ನ ಮಾಡ್ತು ಅಂತ ಹೇಳ್ಬೋದಂತ ಸಾಧ್ಯತೆಗಳು ಇರ್ತವೆ. ಬಟ್ ಇಲ್ಲಿ ಒಂದೇನು ಎಕ್ಸಾಮಿನೇಷನ್ ಮಾಡಿದಾಗ ಅಲ್ಲಿ ಆಗಿರೋ ಒಂದು ಬ್ಲಾಸ್ಟ್ಗೂ ಇಲ್ಲಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಆಯಿತು ಅಂದರೆ ಅದು ಅವರ ಒಂದು ಫೆಸಿಲಿಟಿನಲ್ಲೇ ಪ್ರಾಬ್ಲಮ್ ಇದೆ ಅಂತ ಆಗುತ್ತೆ.
ಅವ್ರದ್ದು ಪ್ರಾಬ್ಲಮ್ ಅದು. ಓಕೆ.
ಓಕೆ, ಮತ್ತು ಇನ್ನೊಂದೇನು ಅಂದರೆ ಒಂದು ಬೇಸಿಕ್ ಏನು ರಿಕ್ವೈರ್ಮೆಂಟ್ಸ್ ಅಂತ ಇರುತ್ತೆ, ಒಂದು ಇಷ್ಟು ಶಾಕ್ ವೇವು ಅಥವಾ ಯಾಕೆಂದರೆ ಅರ್ಥ್ಕ್ವೇಕ್ ಅಂತ ಆದಾಗ್ಲೂ ಶಾಕ್ ವೇವ್ಸ್ ಬರುತ್ತೆ ನಿಮಗೆ. ನಿಮ್ಮ ಬೇಸ್ಮೆಂಟಲ್ಲಿ ಒಂದೇನು ಈಗ ಸ್ಟ್ಯಾಂಡರ್ಡ್ ಅಂತ ಹೇಳ್ತೀವಿ, ಈಗ ಒಂದು ನೀವು ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಇಷ್ಟೇ ಫೈರ್ ಎಕ್ಸ್ಟಿಂಗ್ವಿಷರ್ ಇರಬೇಕು, ಈ ಥರದೊಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕಿರುತ್ತೆ.
ಹೌದು.
ಅದೇ ಥರ ಅವರು ಬೇಸ್ಮೆಂಟಲ್ಲಿ ಅಥವಾ ಸ್ಟೋರೇಜಲ್ಲಿ ಮೇಂಟೈನ್ ಮಾಡಬೇಕಿರುತ್ತೆ. ಇಂಥ ಇಷ್ಟು ಮ್ಯಾಗ್ನಿಟ್ಯೂಡ್ ಶಾಕ್ ವೇವ್ನ ಅದು ಕಂಟೈನ್ ಮಾಡಬೇಕಿರುತ್ತೆ, ಇಷ್ಟು ಒಂದು ಎಫೆಕ್ಟ್ ಆದರೂ ಅದು ಏನು ಅಲ್ಲಾಡ್ದಂಗೆ ಇರಬೇಕಿರುತ್ತೆ ಅನ್ನೋದು ಮೇಂಟೈನ್ ಮಾಡಬೇಕಿರುತ್ತೆ. ಸೊ ನಾವು ಹಾಕಿರೋ ಅಂಥ ಒಂದು ಬ್ಲಾಸ್ಟ್ ಏನಿದೆ ಅದನ್ನು ಕಂಟೈನ್ ಮಾಡುವಂಥ ಕೆಪಾಸಿಟಿ ಅದಕ್ಕೆ ಇರಬೇಕಿರುತ್ತೆ ಒಂದು.
ಕೆಪಾಸಿಟಿ. ಹಾ ಹಾ ಹಾ
ಇನ್ನೊಂದು ಇಲ್ಲಿ ಇನ್ನೊಂದೇನು ಒಂದು ಇಶ್ಯೂ ಶುರು ಆಗ್ತದೆ ಅಂದರೆ, ನಿನ್ನೆ ಈ ಪ್ರಶ್ನೆನ ನಾವು ನಮ್ಮ ಡಿಫೆನ್ಸ್ ಅಫಿಷಿಯಲ್ಸ್ಗೆ ಮಾಡಿದಾಗ ಅವ್ರು ಹೇಳಿದ್ರು, ನಮ್ಮ ಬ್ರೀಫಿಂಗಲ್ಲಿ ಇಲ್ಲಿ ಈ ಥರ ನ್ಯೂಕ್ಲಿಯರ್ ವೆಪನ್ ಇದೆ ಅನ್ನೋದೇ ನಾವು ಗೊತ್ತಿಲ್ಲ, ಮತ್ತು ನಮ್ಮ ಒಂದು ಬ್ರೀಫಿಂಗಲ್ಲಿ ನಾವು ಕಿರಾನಾ ಹಿಲ್ಸ್ ಬಗ್ಗೆ ಮೆನ್ಷನ್ನೇ ಮಾಡಿಲ್ಲ ಅಂತ.
ಇಲ್ಲ, ಹೌದು ಹೌದು ಹೌದು, ಮಾತಾಡಿಲ್ಲ.
ಈಗ ಏನಾಗುತ್ತೆ ಅಂದರೆ, ನಾ ಏನು ನಿಮ್ಗೆ ಹೇಳಿದೆ, ನ್ಯೂಕ್ಲಿಯರ್ ನಾನ್ ಅಟ್ಯಾಕ್ ಅಗ್ರಿಮೆಂಟ್ ಏನಿದೆ, ಪ್ರತಿ ಜಾನ್ವರಿ ನಾವು ಮೀನ್ಸ್ ಇಂಡಿಯಾ ಮತ್ತು ಪಾಕಿಸ್ತಾನ ನಾವು ಎಕ್ಸ್ಚೇಂಜ್ ಮಾಡ್ತೀವಿ ನಮ್ಮ geo location of nuclear weapons.
Hmm hmm
So ಈ ನ್ಯೂಕ್ಲಿಯರ್ ನಾನ್ ಅಟ್ಯಾಕ್ ಟ್ರೀಟಿ ಪ್ರಕಾರ ಈ ಎರಡು ದೇಶ ಆ ಲೊಕೇಶನ್ಗಳಿಗೆ ಅಟ್ಯಾಕ್ ಮಾಡೋ ಹಾಗಿಲ್ಲ.
ಹ್ಮ್ ಹ್ಮ್
ಸೊ ಈಗ ನಮ್ಮ ಅಫಿಷಿಯಲ್ಸ್ ಏನಂತೀಯಾರೆ, ಅಲ್ಲಿ ಆ ವೆಪನ್ಗಳು ಇತ್ತು ಅನ್ನೋದೇ ಗೊತ್ತಿಲ್ಲ ಅಂದರೆ ಬಹುಶಃ ಇವ್ರು ಏನು ಡಾಕ್ಯುಮೆಂಟ್ ಶೇರ್ ಮಾಡಿದ್ರು ಜಾನ್ವರಿನಲ್ಲಿ, ಅಲ್ಲಿ ಇವ್ರು ಇದನ್ನ ಮೆನ್ಷನ್ನೇ ಮಾಡಿಲ್ಲ ಅನ್ನೋ ಸಾಧ್ಯತೆಗಳಿವೆ ಒಂದು.
ಮಾಡಿಲ್ಲ. ಓಕೆ, ಹಾ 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 ಹಾ
it also proves, ಇದು ಒಂದು ಸ್ಟ್ರಾಂಗ್ ಆಗಿ ನಮ್ಗೆ ಏನಕ್ಕೆ ಬಿಲೀಫ್ ಆಗುತ್ತೆ ಅಂದರೆ, ಅಮೆರಿಕ ಎಂಟ್ರಿ ಆಗಿದೆ ಅಂತ ಏನು ಹೇಳ್ತಿದ್ದಾರೆ, ಅವ್ರು ಆಲ್ರೆಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ ಅಂದರೆ ಇಂಡಿಯಾ ಕ್ರಿಯೇಟ್ ಮಾಡಿದೆ ಅನ್ನೋದಾಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಟ್ವಿಟರ್ ಎಲ್ಲ ಕಡೆ ಅದು ಹಬ್ಬಿಡ್ಬೇಕಿತ್ತು.
ಸ್ಪ್ರೆಡ್ ಆಗ್ತಾ ಇತ್ತು. True,
ಅವರಲ್ಲೇ ತೊಂದರೆ ಇದೆ ಅಂತಂದಾಗಲೇ ನಾವು ಅದನ್ನು ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗಲ್ಲ, ನಮ್ಮಲ್ಲೇ ತೊಂದರೆ ಇದೆ ಅಂದಾಗ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಬೇರೆಯವರಿಂದ ಆಗ್ತಿದೆ ಅಂದಾಗಲೇ ನಾವು ಸೊ ಈ ಒಂದೆಲ್ಲ ಏನು ಮೂಮೆಂಟ್ಸ್ ನಡೀತಿದೆ, ಇದು I think anyone can understand what is happen.
got it. Okay okay. Hmm hmm okay.